ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಅನು, Anu pakashaleಗೆ ಎಲ್ಲರಿಗೂ ಆದರದ ಸ್ವಾಗತ. ಈ ನೋಡಿದ ತಕ್ಷಣ ನಿಮಗೆ ಗೊತ್ತಾಯ್ತು ಅನ್ನಿಸ್ತೈತೆ ರೀ ನಾನು ಇವತ್ತು ಯಾವ ರೆಸಿಪಿ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂಥೇಳಿ. ಅತೀ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಕೇವಲ ಎರಡೇ ಎರಡು ಪದಾರ್ಥದಿಂದ ಮಾಡುವಂತಹ ಚಕ್ಲಿ ರೀ. ಇದಕ್ಕೆ ಉದ್ದಿನ ಬೇಳೆ ಬೇಡ್ರಿ, ಅವಲಕ್ಕಿ ಬೇಡ, ಅಕ್ಕಿನ ತೊಳೆದು ಒಣಗಿಸಿ ನೆರಳೊಳಗೆ ಒಣಗಿಸಿ ಹಿಟ್ಟು ಹಾಕ್ಸೋದು ಬೇಡ. ಕೇವಲ ರೇಷನ್ ಅಕ್ಕಿ ಮತ್ತು ಪುಟಾಣಿಲಿಂದ ಮಾಡುವಂಥ ಚಕ್ಲಿ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿರಿ. ಇಲ್ಲಿ ನೋಡಿರಿ, ನಾನು ಎರಡು ಬಟ್ಲ ಪುಟಾಣಿ ತೊಗೊಂಡಿದ್ದೀನಿ ರೀ. ಅದನ್ನು ಸಣ್ಣಗೆ ಹಿಟ್ಟು ಮಾಡ್ಕೊಂಬಿಡೋಣ ರೀ. ಈಗ ಆರು ಬಟ್ಲ ಅಕ್ಕಿ ಹಿಟ್ಟು ಹಾಕಾಕತ್ತೀನಿ ರೀ ನಾನು. ನೀವು ಯಾವ ಬಟ್ಲ ತೊಗೊತೀರಲ್ಲ, ಕಟೋರಿ ತೊಗೊತೀರಲ್ಲ, ಅದೇ ಮೆಜರ್ಮೆಂಟ್ ಇಟ್ಕೊಳ್ರಿ. ಇಲ್ಲಿ ನಾನು ಕಾಜಿನ ಬಟ್ಲ ತೊಗೊಂಡೇನಿ ರೀ. ಈ ಬಟ್ಲಲ್ಲೇ ಆರು ಬಟ್ಲ ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ, ಎರಡು ಬಟ್ಲ ಪುಟಾಣಿ ಹಿಟ್ಟು. ನೀವು ಇದಕ್ಕಿಂತ ಕಡಿಮೆ ಪ್ರಮಾಣದೊಳಗೆ ಮಾಡ್ತೀನಿ ಅಂತಂದ್ರೆ ಅಂದ್ರೆ ಮೂರು ಭಾಗ ಅಕ್ಕಿ ಹಿಟ್ಟು ಇರ್ಬೇಕು ರೀ, ಒಂದು ಭಾಗ ಮಾತ್ರ ಪುಟಾಣಿ ಹಿಟ್ಟು ಇರಬೇಕು. ಇದನ್ನು ಚೆಂದಾಗ ಮಿಕ್ಸ್ ಮಾಡಿಕೊಡ್ರಿ. ಎರಡೂ ಕೈಲಿಂದ ಚೆನ್ನಾಗಿ ಎಲ್ಲ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು ಮಿಕ್ಸ್ ಆಗ್ಬೇಕು ರೀ. ನಂತರ ಒಂದು ಬಾಣಲಿ ಒಳಗೆ ಸ್ವಲ್ಪ ತುಪ್ಪನಾದರೂ ಕಾಸ್ಕೊಡ್ರಿ, ನಿಮ್ಗೆ ಎಣ್ಣೆನಾದರೂ ಕಾಸ್ಕೊಡ್ರಿ. ಕಾಸ್ಕೊಂಡು ಒಂದು ಮೂರಿಂದ ನಾಲ್ಕು ಚಮಚೆ ಎಣ್ಣೆ ಹಾಕಿದ್ದೀನಿ ರೀ ನಾನು. ಎಣ್ಣೆ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಸ್ವಲ್ಪ ಕಾದು ಆರಿದ್ದ ಎಣ್ಣೆ ಇರ್ಬೇಕು ರೀ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಎರಡೂ ಕೈಲಿಂದ ತಿಕ್ಕಿ ಇದನ್ನು ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ರಿ. ಎಷ್ಟು ಚೆಂದ ನೀವು ಮಿಕ್ಸ್ ಮಾಡ್ತೀರಲ್ಲ ಅಷ್ಟು ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಬರ್ತಾವೆ ರೀ. ಇದೆಲ್ಲ ಎಣ್ಣೆನ ನಾ ಈ ಥರ ನೋಡಿರಿ ಕೈಯೊಳಗೆ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇದನ್ನು ನೋಡಿರಿ, ಈ ಥರ ಮುಷ್ಟಿ ಕಟ್ಟಿದ್ರೆ ಮುಷ್ಟಿ ಒಡಿಬಾರ್ದು ರೀ. ಮುಷ್ಟಿ ಈಗ ಹೆಂಗೆ ಕರೆಕ್ಟ್ ಬಂದೈತಲ್ಲ ಹಂಗೆ ಬರ್ಬೇಕು ರೀ. ನಾನೀಗ ಇದಕ್ಕೆ ಅಜ್ವಾನ್ ಹಾಕ್ಕೊಂಡೇನಿ ರೀ. ಒಂದು ಟೀ ಸ್ಪೂನು ಅಜ್ವಾನ್ ಹಾಕಿ, ಒಂದು ಎರಡು ಟೀ ಸ್ಪೂನ್ ಅಜ್ವಾನ್ ಹಾಕಿದ್ದೀನಿ ರೀ. ಎರಡು ಟೀ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಆಮೇಲೆ ಇದಕ್ಕೆ ಉಪ್ಪು ಇದು ರೀ ಎಳ್ಳು ಎಳ್ಳು ನೀವು ಒಂದು ಎರಡು ಟೀ ಸ್ಪೂನು ಎಳ್ಳು ಹಾಕಿರಿ. ಕರಿ ಎಳ್ಳಾದರೂ ಹಾಕ್ಬೋದು, ಬಿಳಿ ಎಳ್ಳಾದರೂ ಹಾಕ್ಬೋದು. ನೀವು ನಿಮ್ಗೆ ಯಾವ ಅನುಕೂಲ ಇರುತ್ತೆ ಹಾಕ್ಲಿಕ್ಕೆ ಇದನ್ನ ಐತ್ರಿ ಅದನ್ನು ಹಾಕ್ಕೊಬೋದು ರೀ. ಇಲ್ಲಿ ನೋಡಿರಿ, ನಾವು ರುಚಿಗೆ ತಕ್ಕಷ್ಟು ಉಪ್ಪು ರೀ. ನಾ ಇಲ್ಲೊಂದು ಎರಡು ಟೇಬಲ್ ಎರಡು ಟೀ ಸ್ಪೂನು ಉಪ್ಪು ಹಾಕತ್ತೇನೆ ರೀ. ನೋಡ್ಕೊಂಡು ಮತ್ತೆ ಹಾಕ್ಬೋದು ರೀ ಟೇಸ್ಟ್ ನೋಡಿಕೊಂಡು. ಈಗ ಇಲ್ಲೇ ಒಂದು ಮೂರು ಚಮಚೇನ ಖಾರ ಹಾಕ್ಕೊಂಡಿದ್ದೀನಿ ರೀ, ಒಣ ಖಾರನ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಎರಡೂ ಕೈಲಿಂದನ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ನೋಡಿರಿ, ಈ ಥರ ಎಲ್ಲ ಸೇರಿಸ್ಕೊಂಡು ಇದನ್ನ ಈ ಥರ ಸೇರಿಸಿ ನೀವು ಒಂದಿಷ್ಟು ಹಿಟ್ಟು ತೆಗೆದಿಟ್ರು ಮತ್ತು ನಿಮಗೆ ಬೇಕಂದಾಗೂ ಒಂದು ನಾಲ್ಕೈದು ದಿನ ಅಥವಾ ಹದಿನೈದು ದಿನದವರೆಗೂ ಇಡ್ಬೋದು ರೀ. ಆ ಥರ ಹಿಟ್ಟು ಮಿಕ್ಸ್ ಮಾಡಿಟ್ಟು ಏನಾಗಂಗಿಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ನಾನು. ಎಲ್ಲ ಮಿಕ್ಸ್ ಮಾಡಿಕೊಂಡು ನನಗೀಗ ಎಷ್ಟು ಬೇಕು ಅಷ್ಟನ್ನು ನಾದ್ಕೋತೀನಿ ರೀ. ಈಗ ಇದ್ರೊಳಗೆ ನಾನು ಅರ್ಧ ಹಿಟ್ಟು ತೆಗೆದಿಟ್ಟಿದ್ದೀನಿ ರೀ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಬಿಡೋಣ ರೀ. ಭಾಳ ನೀರು ಹಾಕಬೇಡ್ರಿ, ನೋಡಿಕೊಂಡು ಒಂದು ಹದಕ್ಕೆ ರೀ. ನಮ್ಗೆ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೇವಲ್ಲ ರೀ, ಆ ಹದಕ್ಕೆ ಇದನ್ನು ಕಲಸ್ಕೊಂಡೋಣ ರೀ.
ಚೆನ್ನಾಗಿ ಎಲ್ಲನೂ ಕಲಸ್ಕೊಂಡು ಹದಡಿಲೇ ಚೆನ್ನಾಗಿ ತಿಕ್ಕೊಂತ ಚೆನ್ನಾಗಿ ಕಲಸ್ರಿ. ನೋಡಿರಿ, ಇಲ್ಲಿ ಹಿಟ್ಟು ರೆಡಿ ಮಾಡ್ಕೊಂಡೇನಿ. ಈಗ ನಾವು ಚಕ್ಲಿ ಒತ್ತಳಕ್ಕೆ ಎಣ್ಣೆ ಹಚ್ಕೊಳತ್ತೀನಿ ರೀ. ಚಕ್ಲಿ ಒತ್ತಳಕ್ಕೆ ಎಣ್ಣೆ ಹಚ್ಚಿ ನಾವು ಇದನ್ನ ಸಾಚ ರೆಡಿ ಮಾಡ್ಕೊಂಡ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಮಿದ್ದಬೇಕ್ರಿ. ಈಗ ಇದನ್ನು ಸ್ವಲ್ಪ ಹಿಟ್ಟು ತೊಗೊಂಡು ಕೈಗೆ ಒಂದು ಚೂರ ನೀರು ಹಚ್ಕೋಬೇಕ್ರಿ, ಭಾಳ ಹಚ್ಬೇಡ್ರಿ. ಸ್ವಲ್ಪ ನೀರು ಹಚ್ಕೊಂಡು ಚೆನ್ನಾಗಿ ಮಿದ್ಕೊಂಡು ಇದನ್ನು ಒತ್ತಳೊಳಗೆ ಹಾಕೊಂಬಿಡಣ್ರಿ. ಈ ಥರ ಮಿದ್ದಿ ಮಿದ್ದಿ ಇದನ್ನು ಒತ್ತಳೊಳಗೆ ಸೇರಿಸ್ಕೊಂಬಿಡಣ್ರಿ. ಈಗ ಇದನ್ನು ಇದ್ರ ಮುಚ್ಚಳ ಹಾಕ್ಕೊಂಡು ಚಕ್ಲಿ ಒತ್ತಳನ ಚಕ್ಲಿನ ಹಾಕ್ಕೊಳ್ಳೋಣ ಬರ್ರಿ. ಪ್ಲೇಟ ಅಥವಾ ಏನಾದರೂ ತೊಗೊಂಡು ನೀವು ಅದ್ರ ಮೇಲೆ ಈ ಥರ ಒತ್ಕೋಬೇಕ್ರಿ. ಇದು ಅತಿ ಸುಲಭವಾದ ಸಾಚ. ಈ ಸಾಚದೊಳಗೆ ಮಾತ್ರ ಚೆನ್ನಾಗಿ ಬರ್ತಾವೆ ಚಕ್ಲಿನ. ನಾವು ಮಾಡುವಾಗ ನಮ್ಮ ಕೈಗೆ ಬಿಗಿ ಆಗಂಗಿಲ್ಲ ರೀ, ಇದ್ರೊಳಗೆ ಚೆನ್ನಾಗಿ ಬರ್ತಾವೆ ರೀ. ಈಗ ಇದನ್ನು ಚಕ್ಲಿ ರೆಡಿ ಮಾಡ್ಕೊಂಬಿಡೋಣ ರೀ. ನೋಡಿರಿ, ಇಲ್ಲಿ ಎಣ್ಣೆ ಕಾಯಕಿಟ್ಟಿದ್ದೆ ರೀ ನಾನು ಆಗಲೇ. ಇದು ಮೀಡಿಯಮ್ ಕಾವು, ಭಾಳ ಅತಿ ತೀರ ಹೈ ಹೊಗೆ ಬರುವಂಗೆ ಮಾತ್ರ ಎಣ್ಣೆ ಕಾಯಿಸ್ಬೇಡ್ರಿ. ಯಾಕಂದ್ರೆ ಮ್ಯಾಲೆ ಅಷ್ಟು ಹಂಗೆ ನಾ ಹೈ ಫ್ಲೇಮ್ ಒಳಗೆ ಎಣ್ಣೆ ಕಾಸಿದ್ವಿ ಅಂತಂದ್ರೆ ಏನಾಗುತ್ತೆ ರೀ, ಮೇಲೆ ಎಲ್ಲ ಕಪ್ಪಾಗಿಬಿಡುತ್ತೆ ರೀ, ಒಳಗೆ ಬೆಂದಿರಂಗೆ ಇಲ್ಲ, ಕ್ರಿಸ್ಪಿ ಅವಾಗ ಕರೆಕ್ಟ್ ಬರಂಗಿಲ್ಲ ರೀ. ನೋಡಿರಿ, ಈ ಥರ ಎಲ್ಲ ಬಬಲ್ಸ್ ಈಗ ನೋಡಿರಿ, ಮೀಡಿಯಮ್ ಫ್ಲೇಮ್ ಒಳಗೆ ನಾನು ಎಣ್ಣೆ ಕಾಯಿಸ್ಕೊಂಡೇನಿ ರೀ. ಇದು ಕರೆಕ್ಟಾಗಿ ಕಾದೈತೆ ರೀ ಎಣ್ಣೆ. ಈಗ ಇದನ್ನು ಫ್ರೈ ಮಾಡ್ಕೊಂಡ್ರಿ. ಹಾಕಿದ ತಕ್ಷಣ ನೀವು ಇದನ್ನು ತಿರುವು ಹಾಕೋದು ಏನೂ ಮಾಡಬೇಡ್ರಿ. ಒಂದು ಒಂದೆರಡು ನಿಮಿಷ ಬಿಡ್ರಿ. ಬಬಲ್ಸ್ ನೋಡಿರಿ, ಈ ಥರ ಬಬಲ್ಸ್ ಕಡಿಮೆ ಆದಮೇಲೆ ಇದನ್ನು ತಿರುವು ಹಾಕ್ರಿ. ಭಾಳಷ್ಟು ಹಾಕಿಬಿಟ್ವಿ ಅಂತಂದ್ರೆ ಏನಾಗ್ತೈತೆ ರೀ, ಅವು ಶೇಪ್ ಕರೆಕ್ಟ್ ಬರೋಂಗಿಲ್ಲ. ಆಮೇಲೆ ನಾವು ತಿರುವು ಹಾಕೋ ಮುಂದೆಲ್ಲ ಕಟ್ಟಾಗ್ತಾವೆ. ಈ ಥರ ಒಂದು ಎರಡು ಸಾರಿ ಮೇಲೆ ಕೆಳಗೆ ಒಂದು ತೆಳಗ ಮೇಲೆ ಎರಡೂ ಚೆನ್ನ ಕಡೆ ಚೆನ್ನಾಗಿ ಬೆಂದು ಬೆಂದ್ವು ಅಂದ್ರೆ ಕರಿದ್ವು ಅಂದ್ರೆ ಮಸ್ತ್ ಕ್ರಿಸ್ಪಿ ಬರ್ತಾವೆ ರೀ. ಈಗಂತೂ ಕರೆದು ರೆಡಿ ಆದವು ರೀ. ಇವನ್ನ ತಗೊಂಬಿಡ್ತೇನೆ ರೀ. ಇದೇ ಥರ ಎಲ್ಲ ಚಕ್ಲಿನ ಮಾಡ್ಕೊಂಡು ರೆಡಿ ಮಾಡ್ಕೊಂಡೇನಿ ರೀ. ಈ ಥರ ನೀವು ಮನೆಯೊಳಗೆ ಮಾಡ್ಕೊಂಡು ನೋಡಿರಿ, ಟೇಸ್ಟ್ ಹೆಂಗಿತ್ತು ಅಂತೇಳಿ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಇಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಎಷ್ಟು ಪಳ್ಳಾಗ್ಯಾವ ಅಂತಂದ್ರೆ. ನೀವು ಇದೇ ಮೆಜರ್ಮೆಂಟ್ ಒಳಗೆ ಇದೇ ಥರ ಒಂದು ಸಾರಿ ಮಾಡ್ಕೊಂಡು ನೋಡಿ ಕಮೆಂಟ್ ಮೂಲಕ ನನಗೆ ಹೆಂಗಿತ್ತು ಅಂತ ತಿಳಿಸ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು. Thank you.